250ಕ್ಕೂ ಅಧಿಕ ಅಧಿಕಾರಿಗಳ ಭದ್ರತೆಯಲ್ಲಿ 45 ಅಡಿ ಎತ್ತರದ ಕನ್ನಡ ಧ್ವಜಸ್ತಂಭ ತೆರವು. ಕೊರಟಗೆರೆ ಪಟ್ಟಣದ ಸರ್ಕಾರಿ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ನಿರ್ಮಿಸಲಾಗಿದ್ದ ಧ್ವಜಸ್ತಂಭ 10 ಕಡೆ ಪೊಲೀಸ್ ಸಿಬ್ಬಂದಿಗಳಿಂದ ನಾಕಾಬಂದಿ ಹಾಕಿ ಪಟ್ಟಣಕ್ಕೆ ಯಾವುದೇ ವಾಹನಗಳನ್ನು ಬಿಡದೆ ವಿದ್ಯುತ್ ಸಂಪರ್ಕ ಸ್ಥಗಿತಗೊಳಿಸಿ 250ಕ್ಕೂ ಅಧಿಕ ಪೊಲೀಸರ ಭದ್ರತೆಯೊಂದಿಗೆ ರಾತ್ರೋರಾತ್ರಿ ಕನ್ನಡ ಧ್ವಜಸ್ತಂಭವನ್ನ ತೆರವು ಕಾರ್ಯಾಚರಣೆ ಮಾಡಿದ್ದಾರೆ. ಕೊರಟಗೆರೆ ಪಟ್ಟಣದ ಸರ್ಕಾರಿ ಬಸ್ ನಿಲ್ದಾಣದ ಮುಂಭಾಗದ ರಸ್ತೆಯಲ್ಲಿ ಇರುವ ಕಳೆದ 4 ವರ್ಷದ ಹಿಂದೆ ಪ್ರತಿಷ್ಠಾಪನೆ ಮಾಡಿದ್ದ ಸುಮಾರು 30 ಅಡಿ ಎತ್ತರದ ಕನ್ನಡದ ಧ್ವಜಸ್ತಂಭವನ್ನು ತೆರವು ಮಾಡುವಲ್ಲಿ ಅಧಿಕಾರಿ ವರ್ಗ ಯಶಸ್ವಿಯಾಗಿದ್ದಾರೆ. ಕೊರಟಗೆರೆ ತಾಲೂಕಿನ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಪಿಡಬ್ಲ್ಯೂಡಿ ಇಲಾಖೆ, ಪಟ್ಟಣ ಪಂಚಾಯಿತಿ ಮತ್ತು ಬೆಸ್ಕಾಂ ಇಲಾಖೆಯಿಂದ ತಡರಾತ್ರಿ 1 ಗಂಟೆಗೆ ಪ್ರಾರಂಭವಾದ ಜಂಟಿ ಕಾರ್ಯಾಚರಣೆ ಬೆಳಗ್ಗೆ 8 ಗಂಟೆಗೆ ಮುಕ್ತಾಯವಾಗಿದೆ. ಕೊರಟಗೆರೆ ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವ ಸಿದ್ದೇಶ್ವರ ಕಲ್ಯಾಣ ಮಂಟಪ, ಹೊಳವನಹಳ್ಳಿ ಬೈಪಾಸ್, ಬೋಡಬಂಡೇನಹಳ್ಳಿ ರಸ್ತೆ, ಮಲ್ಲೇಶಪುರ ರಸ್ತೆ, ಊರ್ಡಿಗೆರೆ ಕ್ರಾಸ್, ರೇಣುಕಾ ಆಸ್ಪತ್ರೆ ರಸ್ತೆ, ಪೋಸ್ಟ್ ಆಫೀಸ್, ಪಟ್ಟಣ ಪಂಚಾಯಿತಿ ಮುಂಭಾಗ ಕನ್ನಡ ಧ್ವಜಸ್ತಂಭದ 4 ದಿಕ್ಕಿನಲ್ಲಿಯೂ ಪೊಲೀಸ್ ಇಲಾಖೆಯಿಂದ ಭದ್ರತೆಗಾಗಿ ನಾಕಾಬಂದಿ ಹಾಕಲಾಗಿತ್ತು. 3 ಗಂಟೆ ನಡೆದ ಕಾರ್ಯಾಚರಣೆಯಲ್ಲಿ ಕನ್ನಡ ಧ್ವಜಸ್ತಂಭದ 45 ಅಡಿ ಎತ್ತರದಲ್ಲಿ ಇದ್ದ ಕನ್ನಡ ಬಾವುಟವನ್ನ ಕೆಳಗೆ ಇಳಿಸಿ ನಂತರ ಪೋಲನ್ನ ಕೆಳಗೆ ಇಳಿಸಲಾಯಿತು. ಧ್ವಜಸ್ತಂಭಕ್ಕೆ ಕಟ್ಟಿದ್ದ ಗೋಡೆಯನ್ನ 2 ಜೆಸಿಬಿ ಮತ್ತು ಡ್ರಿಲ್ಲಿಂಗ್ ಮಷಿನ್ ಬಳಸಿ ಟ್ರ್ಯಾಕ್ಟರ್ ಮೂಲಕ ತೆರವು ಕಾರ್ಯಾಚರಣೆ ನಡೆಸಿದ್ದಾರೆ. ಕೊರಟಗೆರೆ ತಹಸೀಲ್ದಾರ್ ಮಂಜುನಾಥ್ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿ, ಸರ್ಕಾರಿ ಬಸ್ ನಿಲ್ದಾಣದ ಮುಂಭಾಗದ ಮುಖ್ಯ ರಸ್ತೆಯಲ್ಲಿ ಇದ್ದ ಧ್ವಜಸ್ತಂಭದಿಂದ ವಾಹನ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗಿದೆ. ಈಗಾಗಲೇ ಆ ಧ್ವಜಸ್ತಂಭದಿಂದ ಅಪಘಾತಗಳು ನಡೆದಿದೆ. ಅಪಘಾತ ತಡೆಯಲು ಮುಂಜಾಗ್ರತಾ ಕ್ರಮಕ್ಕಾಗಿ ಕಂದಾಯ, ಪಟ್ಟಣ ಪಂಚಾಯಿತಿ, ಪಿಡಬ್ಲ್ಯೂಡಿ ಮತ್ತು ಪೊಲೀಸ್ ಇಲಾಖೆಯಿಂದ ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ ಧ್ವಜಸ್ತಂಭವನ್ನು ತೆರವುಗೊಳಿಸಲಾಗಿದೆ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಕೊರಟಗೆರೆ ತಾಲೂಕು ಕೊರಟಗೆರೆ ಪಟ್ಟಣದಲ್ಲಿರ್ತಕ್ಕಂಥ KSRTC bus stand ಮುಂದ್ಗಡೆ ಇದ್ದಂಥ ಒಂದು ಕಟ್ಟೆ ಹಾಗೂ ಧ್ವಜಸ್ತಂಭ ಇರೋದ್ರಿಂದ ಈ ಹಿಂದೆ ಹಲವಾರು ಅಪಘಾತಗಳಾಗಿವು, ಸಾವುಗಳನ್ನು ಕೂಡ ಆಗಿತ್ತು. ಕಳೆದ ತಿಂಗಳೇ ಒಂದು ಅಪಘಾತವಾಗಿ 2 ಮರಣ ಮೃತ್ಯುಗಳಾಗಿತ್ತು. ಸೊ ಈ ಒಂದು ಉದ್ದೇಶದಿಂದ ಸಾರ್ವಜನಿಕರು ಅನುಕೂಲ ಆಗಲಿ, ಇನ್ನೂ ಯಾವುದೇ ಮರಣಗಳು ಆಗಬಾರ್ದು, ಡೆತ್ ಆಗಬಾರ್ದು ಅಂತೇಳಿ ಅರ್ಜಿಗಳನ್ನು ಕೊಟ್ಟಿದ್ದರು. ಈಗಾಗಲೇ ಡೆತ್ ಆಗಿರೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೊರಟಗೆರೆ ಪಟ್ಟಣದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ, ತನಿಖೆ ಕೂಡ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಜಿಲ್ಲಾ ರೋಡ್ ಸೇಫ್ಟಿ ತಂಡನೂ ಕೂಡ ಭೇಟಿ ಮಾಡಿ ಈ ಒಂದು ಸ್ಥಳವನ್ನು ಬ್ಲೈಂಡ್ ಸ್ಪಾಟ್ ಅಂತೇಳಿ ಡಿಕ್ಲೇರ್ ಮಾಡಿ, ಅದು ಇದ್ದರೆ ಇನ್ನೂ ಮುಂದಿನ ದಿನಗಳಲ್ಲಿ ಅಪಘಾತಗಳ ಆಗುವ ಸಂಭವ ಜಾಸ್ತಿ ಇರುತ್ತಂತೇಳಿ ನಮಗೆ ಅಭಿಪ್ರಾಯ ಕೊಟ್ಟಿರೋದ್ರಿಂದ ಹಾಗೂ ಈಗಾಗಲೇ ಸಾರ್ವಜನಿಕರು ಕೂಡ ಸಾಕಷ್ಟು ಇದರಿಂದ ನೊಂದುಬಿಟ್ಟು ಆಕ್ಸಿಡೆಂಟ್ಗೆ ಒಳಗಾಗಿ ಅದನ್ನು ತೆರವು ಮಾಡೋಕ್ಕೂ ಕೂಡ ಅರ್ಜಿಗಳನ್ನು ಕೊಟ್ಟಿದ್ದರು. ಆ ನಿಟ್ಟಿನಲ್ಲಿ ನಮ್ಮ ಮಧುಗಿರಿ ಉಪವಿಭಾಗದ DYSPಗಳಾದಂಥ ಮಂಜುನಾಥ್ ಅವರು ಹಾಗೂ ನಮ್ಮ PWD AW ಆದಂಥ ಸ್ವಾಮಿ ಅವರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಅನಿಲ್ ಅವರು ಹಾಗೂ ಇಡೀ ಪೊಲೀಸ್ ಇಲಾಖೆ ಮತ್ತು ಪಟ್ಟಣ ಪಂಚಾಯಿತಿಯ ಎಲ್ಲ ಮುಖ್ಯಾಧಿಕಾರಿ ಉಮೇಶ್ ಅವರು ಹಾಗೂ ಎಲ್ಲ ಸಿಬ್ಬಂದಿಗಳ ಒಂದು ನೆರವಿನೊಂದಿಗೆ ಈ ದಿನ ಕಾರ್ಯಾಚರಣೆ ಮಾಡಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಉದ್ದೇಶದಿಂದ ಅದನ್ನು ತೆರವು ಮಾಡಿದ್ವಿ. ಈ ರೀತಿಯಾದ ಧ್ವಜಸ್ತಂಭ ಸ್ಥಾಪನೆ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಒಂದು ಕಳಕಳಿಯಿಂದ ಮಾಡಿರೋದಷ್ಟೇ.
ಕೊರಟಗೆರೆಯಲ್ಲಿ ಇನ್ನು ಅನಧಿಕೃತವಾಗಿ ಏನಾರ ಧ್ವಜಸ್ತಂಭಗಳು ಇದ್ದರೆ ಅವನ್ನ ತೆರವುಗೊಳಿಸ್ತೀರಾ ಸರ್?
ಮೇಲಧಿಕಾರಿ ಖಂಡಿತವಾಗ್ಲೂ ಈಗ ಆಗಲೇ ಹಿರಿಯ ಅಧಿಕಾರಿಗಳಾಗಿರ್ಬೋದು, ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಾದಂಥ ಹಾಗೂ ರಾಜ್ಯದ ಗೃಹ ಸಚಿವರಾದಂಥ ಹಾಗೂ ನಮ್ಮ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗದೆ ರೀತಿಯಾದಂಥ ನಾವು ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಬೇಕಾಗಿರುತ್ತೆ ಅಂತೇಳಿ ನಿರ್ದೇಶನ ನೀಡಿರ್ತಾರೆ. ತೊಂದರೆ ಆಗಿದೆ ಅಂತೇಳಿ ಸಾರ್ವಜನಿಕರು ನಮಗೆ ದೂರು ನೀಡಿದಲ್ಲಿ ಖಂಡಿತವಾಗ್ಲೂ ಅದನ್ನು ಪರಿಶೀಲಿಸಿ ತಾಂತ್ರಿಕ ವರದಿಯನ್ನು ಪಡೆದ್ಬಿಟ್ಟು ತೆರವು ಮಾಡೋಕ್ಕೆ ಅಗತ್ಯ ಕ್ರಮ.
ಕರವೇ ಅಧ್ಯಕ್ಷ.
ಅನಧಿಕೃತ ಕಟ್ಟಡಗಳು ತೆರವು ಮಾಡೋದು ಒಂಥರ ಸರ್. ಆದರೆ
ಅದು ಹಿಂದೆ ಆಗಿರುವಂಥದ್ದು ಆಗಿದೆ. ಸೊ ಈ ನಿಟ್ಟಿನಲ್ಲಿ ಈಗ ಹೊಸದಾಗಿ ಅಂತೂ ಯಾವುದೇ ಅನಧಿಕೃತ ಕಟ್ಟಡಗಳಾಗಿರ್ಬೋದು ಅಥವಾ ಸ್ಟ್ಯಾಚ್ಯೂ ಆಗಿರ್ಬೋದು ಅಥವಾ ತಾವು ಹೇಳ್ದಂಗೆ ಧ್ವಜಸ್ತಂಭ ಆಗಿರ್ಬೋದು, ನಾವು ಯಾವುದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ. ಅವ್ರಿಗೆ ತಿಳುವಳಿಕೆ ಹೇಳಿ ಸಾರ್ವಜನಿಕರಿಗೆ ಅನುಕೂಲವಾದಂಥ ಸ್ಥಳದಲ್ಲಿ ಅವ್ರು ಇಟ್ಕೊಳ್ಳಿ. ತೊಂದರೆ ಆದರೆ ಖಂಡಿತವಾಗ್ಲೂ ಎಂಥದ್ದೇ ಆಗಲಿ ತೆಗೆಯೋದಕ್ಕೆ ಮೇಲಧಿಕಾರಿಗಳು ನಿರ್ದೇಶನ ನೀಡಿದ್ದಾರೆ, ಮಾನ್ಯ ಸಚಿವರು ಕೂಡ ನಿರ್ದೇಶನ ನೀಡಿದ್ದಾರೆ. ಅದರ ಕುರಿತಾಗಿ ಅಗತ್ಯ ಕಾರ್ಯ ನಿರ್ವಹಿಸ್ತೀವಿ.
ಇದು ಈ ನಿಟ್ಟಿನಲ್ಲಿ.
ಅಧಿಕೃತ ಯಾವತ್ತಿದ್ರೂ ಅನಧಿಕೃತನೇ. ಸರ್ಕಾರದ ಸ್ವತ್ತಾಗಿರ್ಬೋದು ಅಥವಾ ಎಸ್ಪೆಷಲಿ ರೋಡ್ ಆಗಿರ್ಬೋದು, ರೋಡ್ಗಳಲ್ಲಿ ಯಾವುದೇ ಮೂರ್ತಿಗಳನ್ನು, ಸ್ಟ್ಯಾಚ್ಯೂಗಳನ್ನು ಅಥವಾ ಬೇರೆ ಥರ ಚಟುವಟಿಕೆಗಳನ್ನು ಮಾಡಬಾರ್ದಂತೇಳಿ ಭಾರತದ ಸರ್ವೋಚ್ಚ ನ್ಯಾಯಾಲಯ ಈಗಾಗಲೇ ಸ್ಪಷ್ಟ ಆದೇಶ ನೀಡಿದೆ. ಅದರ ಆದೇಶದಂತೆ ಈಗಾಗಲೇ ಹಲವಾರು ಸ್ಟ್ಯಾಚ್ಯೂಗಳನ್ನು, ಬೇರೆ ಬೇರೆ ಸ್ಟ್ರಕ್ಚರ್ಗಳನ್ನು ತೆರವು ಮಾಡಲಾಗಿದೆ. ಈ ಒಂದು ವೇಳೆ ಇನ್ನೂ ಅಂಥದ್ದು ಯಾವ್ದಾದ್ರು ಕಂಡು ಬಂದರೆ ಅಂಥದ್ದನ್ನು ಕೂಡ ತೆರವು ಮಾಡೋದಕ್ಕೆ ಕ್ರಮ ಮಾಡ್ತೀವಿ.
ಮೊನ್ನೆ ದಂಡಾಧಿಕಾರಿ ಕೆಲಸ ಆದಂಥ ಮಂಜುನಾಥ್ ಸಾಹೇಬರು ಹೇಳಿದಂತೆ ಅನಧಿಕೃತವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಇದನ್ನು ನಾವು ತೆರವುಗೊಳಿಸಿದ್ದೀವಿ. ಮುಂದೆ ಯಾವುದೇ ರೀತಿ ಈ ರೀತಿ ಅನಧಿಕೃತ ಇದ್ದರೆ ಮುಂದೆ ದಂಡಾಧಿಕಾರಿಗಳ ಸರ್ಕಾರ ನಿರ್ದೇಶಾನುಸಾರ ಅದನ್ನು ತೆರವು ಮಾಡ್ತೀವಿ.
ಸರ್, ವೈಟ್ ಟ್ಯಾಪಿಂಗ್ ರಸ್ತೆಯಲ್ಲಿ ಯಾಕೆ ರಸ್ತೆ ಒಬ್ಬ ಹಿಂದೆ ಇದ್ದವು, ಯಾಕೆ ಈಗ?
ಅದನ್ನು ಕ್ರಮ ತಗೋತೀವಿ, ಮಾಡ್ತೀವಿ.
ಅಲ್ಲ, ರಸ್ತೆ ಒಬ್ಬ ಆಗದಿದ್ರೆ ಅಪಘಾತಗಳು ಜಾಸ್ತಿ ಆಗ್ತಿದೆ, ಯಾಕೆ ಸರ್?
ಅದ್ರ ಬಗ್ಗೆ ಕ್ರಮ ತಗೋತಾ ಇದ್ದೀವಿ.
ಅಲ್ಲ, ಇಲ್ಲಿವರೆಗೂ ಯಾಕೆ ನೀವು ಅಂತ ನಿರ್ಲಕ್ಷ್ಯ ವಹಿಸಿರೋದು? ಯಾಕೆ ಹಾಕ್ಬೇಕಾಯ್ತಲ್ವಾ?
ಇದರಲ್ಲಿ ಹೌದು, ಇಲ್ಲ, ಇದರಲ್ಲಿ ನಿರ್ಲಕ್ಷ್ಯ ಇಲ್ಲ.
ಇಲ್ಲಾಂದ್ರೆ ಆಕ್ಸಿಡೆಂಟ್ ಆಗ್ತಿರ್ಲಿಲ್ಲ.
ನಾವು ಪೊಲೀಸ್ ಇಲಾಖೆಯವರೊಂದಿಗೂ ಸಹ ಅದ್ರ ಸಂಬಂಧಪಟ್ಟಾಗಿ ಎಲ್ಲ ಒಂದು ಇದನ್ನು ತಗೊಂಡು ಅದನ್ನು ಅಗತ್ಯ ಕ್ರಮ.
ಪಟ್ಟಣ ಪಂಚಾಯತಿಯವರು
ನಾವು ಮತ್ತು ಪಟ್ಟಣ ಪಂಚಾಯತ್ ಸಹಯೋಗದೊಂದಿಗೆ ಉತ್ತಮವಾಗಿ ನಾವು ಕೆಲಸ ನಿರ್ವಹಿಸ್ತೇವೆ. ಆ ಥರದ್ದು ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ.
ಇನ್ನು ಹಂಪ್ಸ್ಗಳು ರಸ್ತೆ ಒಬ್ಬ ಎಲ್ಲೆಲ್ಲಿ ಆಗಬೇಕು ಅಂತ ತಮಗೆ ಸೂಚನೆ ಇದೆ ಸರ್.
ಅದನ್ನು ಹೌದು, ಅದನ್ನು ಪರಿಶೀಲನೆ ಹಂತದಲ್ಲಿದೆ.
ರಸ್ತೆ ಕಾಮಗಾರಿ ಯಾಕೆ ಸರ್?
ಅದನ್ನು ಮುಂಬರುವ ದಿನಗಳಲ್ಲಿ ಅದನ್ನು ಕ್ಲಿಯರ್ ಮಾಡಿಸ್ಕೊಡ್ತೀವಿ.